Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿಯರಿಗೆ ಸರ್ಕಾರದ ಕಡೆಯಿಂದ ಅಂತೂ ಭರ್ಜರಿ ಗುಡ್ ನ್ಯೂಸ್ ಬಂದೇ ಬಿಡ್ತು ಅಂತಾನೆ ಹೇಳ್ಬೋದು. ಸೊ ನಿನ್ನೆಯಿಂದ ನೀವು ಏನಾದರೂ ನ್ಯೂಸ್ ಚಾನಲನ್ನು ನೋಡ್ತಾ ಇದ್ರೆ ಸೊ ಎಲ್ಲ ಒಂದು ಕ್ಲಾರಿಟಿ ಸಿಕ್ಕಿರುತ್ತೆ ಅಂತ ಅನ್ಕೊಳ್ತೀನಿ. ಯಾಕೆಂತಂದ್ರೆ ಗೃಹಲಕ್ಷ್ಮಿಯರಿಗೆ ಇಲ್ಲಿ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಒಂದು ಕಂತಿನ ಹಣ ಮಾತ್ರ ಇಲ್ಲಿ ಎರಡು ಸಾವಿರ ಬಿಡುಗಡೆ ಆಗ್ತಿರುವಂಥದ್ದು, ಅದು ಇಪ್ಪತ್ನಾಲ್ಕನೇ ಕಂತಿನ ಹಣ. ಸೊ ಖುದ್ದಾಗಿ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರನ್ನೇ ಇಲ್ಲಿ ಅನೌನ್ಸ್ ಕೂಡ ಮಾಡಿಬಿಟ್ಟಿದ್ದಾರೆ. ಸೊ ನ್ಯೂಸ್ ಚಾನಲ್ಗಳಲ್ಲಿ ಪ್ರಸಾರ ಆಗ್ತಾ ಇದೆ. ಸೊ ಯೂಟ್ಯೂಬ್ ಚಾನಲ್ಗಳನ್ನು ವಿಸಿಟ್ ಮಾಡಿದ್ರೆ ಕೂಡ ಅಲ್ಲೂ ನಿಮಗೂ ಕ್ಲಾರಿಟಿ ಸಿಗುತ್ತೆ ಅಂತ ಅಂದರೆ ಪಬ್ಲಿಕ್ ಟಿವಿ ಆಗಿರ್ಬೋದು, ಮತ್ತು ಟಿವಿ ನೈನ್ ಆಗಿರ್ಬೋದು, ಸೊ ಸುವರ್ಣ ಆಗಿರ್ಬೋದು, ಎಲ್ಲ ಕಡೆನೂ ಕೂಡ ಚಾನಲ್ಗಳಲ್ಲಿ ಪ್ರಸಾರ ಆಗ್ತಾ ಇದೆ. ಖುದ್ದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇನೆ ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನು ಬಿಡುಗಡೆ ಮಾಡೋದಾಗಿ ಇಲ್ಲಿ ಭರವಸೆಯನ್ನು ಕೊಟ್ಟರು ಕೂಡ ಏನಂತ ಅಂದರೆ ಇವಾಗ ಫಲಾನುಭವಿಗಳಿಗೆ ಬರುವಂತಹ ಡೌಟ್ ಏನಂತ ಅಂದರೆ ಹಣವನ್ನು ನಾವು ರಿಸೀವ್ ಮಾಡ್ಕೊಂಡಾಗಲೇ ನಮಗೆ ಕನ್ಫರ್ಮ್ ಆಗುವಂಥದ್ದು ಅಂತ ಕೂಡ ಫಲಾನುಭವಿಗಳು ಹೇಳುವಂಥದ್ದು ಸಹಜ ಅಂತಾನೆ ಹೇಳ್ಬೋದು. ಬಟ್ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರೋ ಪ್ರಕಾರ ಸೋಮವಾರದಿಂದ ಅಂತ ಅಂದರೆ ಇಂದಿನಿಂದ ಶನಿವಾರದ ಒಳಗಡೆ ಏನು ಮಾಡ್ತೀವಿ, ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನು ಜಮಾ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. ಸೊ ಎಲ್ಲರೂ ಕೂಡ ಒಂಥರ ಇವಾಗ ಖುಷಿ ಅಂತಾನೆ ಹೇಳ್ಬೋದು. ಇದೊಂದು ಕಡೆ ಖುಷಿ ಆದರೆ ಇನ್ನೊಂದು ಕಡೆ ಒಂಥರ ಬೇಸರ. ಏನಂತ ಅಂದರೆ ಮಾರ್ಚ್ ಮತ್ತೆ ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಹಣ, ಎರಡು ತಿಂಗಳ ಹಣವನ್ನ ಇಲ್ಲಿ ಜಮಾನೆ ಮಾಡಲಿಲ್ಲ. ಸೊ ಅಲ್ಲಿ ಸ್ವಲ್ಪ ಬೇಸರಗೊಂಡಿದ್ರು. ಇವಾಗ ಅದ್ರ ಬಗ್ಗೆ ಏನು ಅಂತ ಕೆಲವೊಬ್ರು ಕ್ವಶನ್ ಅನ್ನು ಕೂಡ ಕೇಳ್ತಾ ಇದ್ದಾರೆ. ಸೊ ನಾನು ನ್ಯೂಸ್ ಚಾನಲ್ ಅನ್ನು ನೋಡಿದಾಗ ನನಗೂ ಅನ್ನಿಸ್ತು, ಬಟ್ ಅದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಕ್ಲಾರಿಟಿಯನ್ನ ಕೊಡ್ತಾ ಇಲ್ಲ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಇವಾಗ ಹೇಳ್ತಿರೋದೇನಂತ ಅಂದ್ರೆ ಅವರು ನಾವು ತಿಂಗಳುಗಳು ಈ ತಿಂಗಳದ್ದು ಅಂತ ಹೇಳೋದಕ್ಕೆ ಹೋಗೋದಿಲ್ಲ ಅಲ್ವಾ, ಸೊ ಕಂತುಗಳು ಅಂತ ಹೇಳ್ಕೊಂಡು ಹೋಗ್ತೀವಿ. ಹಾಗಾಗಿ ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನ ನಾವು ರಿಲೀಸ್ ಮಾಡ್ತಾ ಇದೀವಿ. ಸೊ ಸೋಮವಾರದಿಂದ ಶನಿವಾರದ ಒಳಗಡೆ ನಾವಿಲ್ಲಿ ಹಣವನ್ನ ರಿಲೀಸ್ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ಯಾಕೆಂತಂದ್ರೆ ಅವ್ರಿಗೇನೆ ಒಂದೊಂದ್ಸಲ ಗೊತ್ತಿರೋದಿಲ್ಲ ಅಂತ ಅನ್ಸುತ್ತೆ ಮೇ ಬಿ, ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಕಂತು ಕಂತು ಅಂತ ಹೇಳ್ಕೊಂಡು ಹೋಗ್ತಾರೆ. ಸೊ ಈ ತಿಂಗಳ ಹಣವನ್ನ ನಾವು ಜಮಾ ಮಾಡ್ತಾ ಇದೀವಿ ಅಂತ ಹೇಳೋದಕ್ಕೆ ಅವ್ರಿಗೆ ಏನು ಪ್ರಾಬ್ಲಮ್ ಅಲ್ವಾ. ಸೊ ಅವಾಗ ಜನಗಳಿಗೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಕ್ಲಾರಿಟಿ ಸಿಕ್ಬಿಡುತ್ತೆ. ಇವ್ರು ಇಪ್ಪತ್ನಾಲ್ಕನೇ ಕಂತು ಅಂತ ಹೇಳ್ಕೊಂಡು ಹೋದ್ರೆ ಇವಾಗ ನೋಡಿದ್ರೆ ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಹಣ ಪೆಂಡಿಂಗ್ ಉಳ್ಕೊಂಡಿದೆ. ಸೊ ಈ ಹಣ ಬಂದ್ಬಿಟ್ಟು ಇವಾಗ ಆಗಸ್ಟ್ವರೆಗೂ ನಾವು ಜಮಾ ಮಾಡಿದೀವಿ ಅಂತ ಅಂದ್ರು. ಆಗಸ್ಟ್ ಅಂತ ಅಂದ್ರೆ ಇವಾಗ ಇಪ್ಪತ್ನಾಲ್ಕನೇ ಕಂತಿನ ಹಣ ಸೆಪ್ಟೆಂಬರ್ ತಿಂಗಳ ಹಣ ಅಂತ ನಾವು ಥಿಂಕ್ ಮಾಡಬೇಕಾಗುತ್ತೆ. ಯಾಕೆಂತಂದ್ರೆ ಇವಾಗ ಫೆಬ್ರವರಿದ ಇದು ಮಾರ್ಚ್ದ ಅಥವಾ ಏನಾದರೂ ಸೆಪ್ಟೆಂಬರ್ದ ಅಂತ ಅಲ್ಲೇನೆ ಕ್ಲಾರಿಟಿ ಜನಗಳಿಗೂ ಕೂಡ ಸಿಗೋದಿಲ್ಲ, ಯಾರಿಗೂ ಕೂಡ ಸಿಗೋದಿಲ್ಲ. ಇವಾಗ ಏನಂತ ಅಂದ್ರೆ ಇವರು ಹೇಳ್ತಿರೋ ಪ್ರಕಾರ ನಾವು ಕಂತುಗಳು ಅಂತ ಹೇಳ್ತೀವಿ, ತಿಂಗಳುಗಳು ಅಂತ ಹೇಳೋದಿಲ್ಲ ಅಲ್ವಾ ಅಂತ ಅವರೇನೆ ಹೇಳಿದ್ದಾರೆ. ಸೊ ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ಅಲ್ಲಿ. ಬಟ್ ಇವಾಗ ನ್ಯೂಸ್ ಚಾನಲ್ಗಳಲ್ಲಿ ಕೇಳ್ತಿರುವಂಥ ಪ್ರಶ್ನೆ ಏನಂತ ಅಂದ್ರೆ ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಹಣದ ಗತಿ ಏನು, ಸೊ ಅದರ ಬಗ್ಗೆ ಯಾವುದೇ ರೀತಿಯಾದಂತಹ ಮಾಹಿತಿಯನ್ನು ಕೊಡ್ತಾ ಇಲ್ಲ, ಅದನ್ನ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಇಲ್ಲಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಬಟ್ ಅದಕ್ಕೆ ಸರ್ಕಾರ ಯಾವುದೇ ರೀತಿಯಾದಂತಹ ಮಾಹಿತಿಯನ್ನ ಕೊಡ್ತಾ ಇಲ್ಲ. ಬಟ್ ಏನಾಗಿದೆ ಅಂತ ಅಂದ್ರೆ ಬಿಜೆಪಿ ಸರ್ಕಾರದವರು ಇವಾಗ ಏನು ಈ ರೀತಿಯಾಗಿ ಸುಳ್ಳು ಹೇಳ್ತಾ ಇದ್ದೀರಾ ಸದನದಲ್ಲಿ ಅಂತ ಅವರು ಹೇಳಿದ್ಮೇಲೆ ಅವ್ರಿಗೆ ಒಂಥರ ಮುಜುಗರಕ್ಕೆ ಒಳಗಾಗಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಇವಾಗ ಎಲ್ಲಾ ಕಡೆ ಓದಲ್ಲೆಲ್ಲ ಇವಾಗ ಏನ್ ಮಾಡ್ತಾರೆ, ಇದೇ ಕ್ವೆಶನ್ ಅನ್ನ ಕೇಳ್ತಾರೆ. ಸೊ ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಹಣವನ್ನು ಜಮಾ ಮಾಡಿಲ್ವಂತೆ ಅಂತ. ಅವಾಗ ಏನಾಗುತ್ತೆ ಅಂತಂದ್ರೆ ಈಗ ಹಳ್ಳಿ ಕಡೆ ಭಾಷೆಯಲ್ಲಿ ಹೇಳ್ಬೇಕು ಅಂತ ಅಂದ್ರೆ ಮಕ್ಕೊಡ್ದಂಗೆ ಆಗುತ್ತೆ ಅಂತ ಏನು ಹೇಳ್ತಾರೆ ಅಲ್ವಾ, ಸೊ ಆ ರೀತಿ ಆಗ್ಬಿಟ್ಟಿದೆ. ಹಾಗಾಗಿ ಚರ್ಚೆನ ಮಾಡ್ಬಿಟ್ಟು ಏನ್ ಮಾಡಿದ್ದಾರೆ, ಸಡನ್ ಆಗಿ ಒಂದು ಒಂದು ಕಂತಿನ ಹಣವನ್ನ ಬೇಗನೆ ಬಿಡುಗಡೆ ಮಾಡಿದ್ದಾರೆ. ಯಾಕೆಂತಂದ್ರೆ ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಏನೇ ಆದ್ರೂ ಕೂಡ ಕೇಳುವಂತಹ ಕ್ವೆಶನ್ಗಳನ್ನ ಈಗ ಪದೇ ಪದೇ ಕೇಳ್ತಾ ಇದ್ರೆ ಸೊ ಅವ್ರಿಗೂ ಕೂಡ ಇಲ್ಲಿ ಏನಾಗುತ್ತೆ, ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಏನ್ ಮಾಡಿದ್ದಾರೆ ಅಂತ ಅಂದ್ರೆ ಈ ರೀತಿಯಾಗಿ ಚರ್ಚೆಯನ್ನ ಮಾಡಿಬಿಟ್ಟು ಒಂದು ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಇವಾಗ ಟೋಟಲ್ ಆಗಿ ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನ ಇವರು ಬಿಡುಗಡೆ ಮಾಡ್ತಿದ್ದಾರೆ ಅಂತ ಅಂದ್ರೆ ಆಗಸ್ಟ್ವರೆಗೂ ಮಾಡಿದೀವಿ ಅಂತ ಹೇಳಿದ್ರು. ಇದು ಸೆಪ್ಟೆಂಬರ್ ತಿಂಗಳ ಹಣ ಅಂತ ಅಂದ್ಕೊಂಡ್ರು ಕೂಡ ಅಕ್ಟೋಬರು, ನವೆಂಬರು, ಡಿಸೆಂಬರು ಈ ತಿಂಗಳನ್ನು ಕೂಡ ಸೇರಿ ಮೂರು ಕಂತು, ಬ್ಯಾಲೆನ್ಸ್ ಉಳಿಸ್ಕೊಂಡಿರುವಂತಹ ಎರಡು ಕಂತು ಫೆಬ್ರವರಿ, ಮಾರ್ಚು, ಅಲ್ಲಿಗೆ ಟೋಟಲ್ ಆಗಿ ಐದು ಕಂತುಗಳ ಹಣ ಹತ್ತು ಸಾವಿರ ಹಣವನ್ನು ಪ್ರತಿ ಮಹಿಳೆಯರಿಗೂ ಕೂಡ ಏನು ಮಾಡಬೇಕಾಗುತ್ತೆ, ಇವಾಗ ಜಮಾ ಮಾಡಬೇಕಾಗುತ್ತೆ. ಸೊ ಇವರು ಐದು ಕಂತಿನ ಹಣವನ್ನು ಅದು ಯಾವಾಗ ಜಮಾ ಮಾಡ್ತಾರೆ? ಯಾಕೆಂತಂದ್ರೆ ತಿಂಗಳ ಕಳ್ದಂಗೆ ಕಳ್ದಂಗೆ ಏನಾಗುತ್ತೆ, ಒಂದೊಂದು ಕಂತು ಹ್ಯಾಡ್ ಆಗ್ತಾ ಬರುತ್ತೆ ಇಲ್ಲಿ. ಸೊ ಇವರು ಕ್ಲಿಯರ್ ಮಾಡ್ಕೊಳ್ದಲೆ ಇಷ್ಟೊಂದು ಪೆಂಡಿಂಗ್ ಉಳಿಸ್ಕೊಂಡು ಹೋದ್ರೆ ಒಂದು ಕಂತಿನ ಹಣಕ್ಕೆ ಎರಡೂವರೆ ಸಾವಿರ ಕೋಟಿ ಹಣ ಬೇಕು ಇಲ್ಲಿ. ಸೊ ಐದು ಕಂತಿನ ಹಣ ಅಂತ ಅಂದ್ರೆ ನೀವೇನೇ ಯೋಚನೆ ಮಾಡಿ, ಸೊ ಎಷ್ಟು ಸಾವಿರ ಕೋಟಿ ಹಣವನ್ನ ಇನ್ನೂ ಕೂಡ ಸರ್ಕಾರ ಉಂಚಬೇಕು ಅಂತ. ಸೊ ಬಿಜೆಪಿ ಸರ್ಕಾರದವ್ರು ಕೇಳ್ತಿರೋದೇ ಐದು ಐದು ಸಾವಿರ ಕೋಟಿ ಹಣವನ್ನ ಏನ್ ಮಾಡಿದ್ರಿ? ಸೊ ನೀವು ಜನಗಳ ಹತ್ರ ಕ್ಷಮೆ ಕೇಳಲೇಬೇಕು ಅಂತ ಕೂಡ ಅವರು ಒತ್ತಡವನ್ನ ಹಾಕ್ತಾ ಇದ್ದಾರೆ. ಸೊ ರಿಲೀಸ್ ಮಾಡ್ಸೇ ಮಾಡಿಸ್ತಾರೆ. ಯಾಕೆಂತ ಅಂದ್ರೆ ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ಸರ್ಕಾರ ಅಂತ ಯಾರ್ದು ಕೂಡ ಪರ ವಹಿಸ್ಕೊಳ್ಳೋದಿಲ್ಲ. ಯಾಕೆಂತಂದ್ರೆ ನಮ್ಮಿಂದ ಸರ್ಕಾರನೂ ಹೊರತು ಸರ್ಕಾರದಿಂದ ನಾವೇನಲ್ಲ ಅಲ್ವಾ? ಸೊ ಹಾಗಾಗಿ ಹೇಳ್ತಿರೋದು ಏನಂತ ಅಂದ್ರೆ ಇವಾಗ ಇವರು ಹಣ ಬಿಡುಗಡೆ ಮಾಡಿಲ್ಲ ಅನ್ನೋದು ಆಲ್ರೆಡಿ ಅವರು ಫೈಂಡ್ ಔಟ್ ಮಾಡಿಬಿಟ್ಟಿದ್ದಾರೆ. ಸೊ ಎರಡು ತಿಂಗಳದ್ದು ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ದಾರೆ ಅಂತ. ಇವಾಗ ಅವರು ಯಾವುದೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ರು ಕೂಡ ಒಂದು ಕಣ್ಣಿಟ್ಟೇ ಇಟ್ಟಿರ್ತಾರೆ ಅಲ್ವಾ? ಸೊ ಇಷ್ಟು ಬಿಡುಗಡೆ ಮಾಡಿದ್ದಾರೆ, ಇನ್ನೂ ಕೂಡ ಇಷ್ಟು ಬಿಡುಗಡೆ ಮಾಡಿಲ್ಲ. ಸೊ ಬಿಜೆಪಿ ಸರ್ಕಾರ ಈ ರೀತಿ ಹಣ ಕೊಟ್ಟಿದ್ರು, ಕಾಂಗ್ರೆಸ್ ಸರ್ಕಾರನೂ ಇದೇನೇ ಕೆಲಸ ಮಾಡ್ತಾ ಇದ್ದಿದ್ದು. ಸೊ ಯಾವ ಸರ್ಕಾರ ಏನು ಸಾಚ ಅಂತ ನಾವು ಹೇಳೋದಕ್ಕಾಗೋದಿಲ್ಲ ಅಲ್ವಾ? ಸೊ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಅನ್ನೋ ರೀತಿ ಚಿಕ್ಕ ಮಕ್ಳ ತರ ಜಗಳ ಆಡ್ತಾನೆ ಇರ್ತಾರೆ. ಸೊ ಏನಾದರೂ ಒಂದು ಹುಡ್ಕೊಂಡು ಮಾಡ್ತಾನೆ ಇರ್ತಾರೆ. ಬಟ್ ಸರ್ಕಾರ ಹೇಳಿದ ಪ್ರಕಾರ ಇವಾಗ ಆಡಳಿತದಲ್ಲಿ ಇರೋದಕ್ಕೆ ಕಾರಣ ಅಂತ ಅಂದ್ರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಇದನ್ನ ಮುಂದಿಟ್ಕೊಂಡು ಇವಾಗ ಏನು ಆಡಳಿತವನ್ನ ಮಾಡ್ತಾ ಇದ್ರು ಅಲ್ವಾ? ಸೊ ಗೃಹಲಕ್ಷ್ಮಿ ಅಂತ ತೋರಿಸ್ಕೊಂಡೇನೆ ಅವರು ಆಡಳಿತಕ್ಕೆ ಬಂದಿದ್ದು ಅಂತ ಅಂದಮೇಲೆ ಪ್ರತಿ ತಿಂಗಳು ನಾವು ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಏನು ಆಶ್ವಾಸನೆಯನ್ನ ಕೊಟ್ಟಿದ್ರು, ಸೊ ಅದೇ ರೀತಿ ಯಾವ ತಿಂಗಳು ಕೂಡ ನಡ್ಕೊಂಡಿಲ್ಲ ಇವರು. ಎಲೆಕ್ಷನ್ ಟೈಮಲ್ಲಿ ಸ್ವಲ್ಪ ದಿನ ಮಾತ್ರ ಬಂದಿದ್ದಂಥದ್ದು ಹಣ. ಅದೇನಂತ ಅಂದ್ರೆ ಒಂದೇ ತಿಂಗಳಲ್ಲಿ ಎರಡೆರಡು ಕಂತುಗಳ ಹಣವನ್ನು ಬಿಡುಗಡೆ ಮಾಡಿಬಿಟ್ರು ಸಡನ್ ಆಗಿ. ಬಟ್ ಅಲ್ಲಿಂದ ಈ ಕಡೆ ಯಾವುದೇ ರೀತಿಯಾಗಿ ಪ್ರತಿ ತಿಂಗಳು ಕೂಡ ಹಣವನ್ನ ರಿಸೀವ್ ಮಾಡ್ಕೊಂಡಿಲ್ಲ ಫಲಾನುಭವಿಗಳು. ಇವಾಗ ಬಿಡುಗಡೆ ಮಾಡಿರೋ ಹಣದಲ್ಲೇ ಏನಾಗಿದೆ, ಕೆಲವೊಬ್ಬರಿಗೆ ಮೂರ್ನಾಲ್ಕು ಕಂತಿನ ಹಣ ಬ್ಯಾಲೆನ್ಸ್ ಉಳ್ಕೊಂಡ್ಬಿಟ್ಟಿದೆ. ಸೊ ಕೆಲವೊಬ್ಬರಿಗೆ ಇನ್ನೂ ಕೂಡ ಇಪ್ಪತ್ಮೂರನೇ ಕಂತಿನ ಹಣನೇ ಬಂದಿಲ್ಲ. ಸೊ ಅಂಥವ್ರಿಗೆ ಇಪ್ಪತ್ನಾಲ್ಕರ ಜೊತೆ ಸೇರಿಸ್ಬಿಟ್ಟು ನಾಲ್ಕು ಸಾವಿರ ಹಣವನ್ನ ಜಮಾ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದೇನು ನಾಲ್ಕು ಸಾವಿರ ಜಮಾ ಮಾಡ್ತಾರೆ ಅಂತ ನಮಗಂತೂ ಅರ್ಥ ಆಗ್ತಿಲ್ಲ. ಸೊ ಯಾರಾದರೂ ಇಪ್ಪತ್ಮೂರನೇ ಕಂತಿನ ಹಣವನ್ನ ರಿಸೀವ್ ಮಾಡ್ಕೊಳ್ದಲೆ ಈ ಒಂದು ವಾರದಲ್ಲಿ ಏನಾದರೂ ಇಪ್ಪತ್ಮೂರು ಇಪ್ಪತ್ನಾಲ್ಕು ಎರಡನ್ನೂ ರಿಸೀವ್ ಮಾಡ್ಕೊಂಡ್ರಿ ಅಂತ ಅಂದ್ರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಯಾಕೆಂತಂದ್ರೆ ನೀವು ಮಾಡುವಂತಹ ಕಮೆಂಟು ಇನ್ನೊಂದು ಫಲಾನುಭವಿಗಳಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಹೇಳ್ತಿರುವಂಥದ್ದು, ಹಣ ಏನಾದರೂ ರಿಸೀವ್ ಆಯಿತು ಅಂತ ಅಂದ್ರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಈ ರೀತಿ ಪ್ರತಿಯೊಬ್ಬರು ಕೂಡ ಹೇಳ್ತೀವಿ ಅಂತ ಅಂದ್ರೆ ನಾವು ಸರ್ಕಾರನ ನಂಬೋದಕ್ಕಿಂತ ಜನಸಾಮಾನ್ಯರನ್ನೇ ನಂಬುವಂಥದ್ದು. ಸೊ ಅವ್ರು ಬಿಡುಗಡೆ ಮಾಡಿದೀವಿ ಅಂದ ತಕ್ಷಣನೇ ಫಲಾನುಭವಿಗಳು ಹಣ ರಿಸೀವ್ ಮಾಡ್ಕೊಳ್ದಲೆ ಹೇಗೆ ಬಿಡುಗಡೆ ಮಾಡಿದ್ದಾರೆ ಅಂತ ನಾವು ಕೂಡ ಹೇಳೋದಕ್ಕಾಗುತ್ತೆ ಅಲ್ವಾ? ಸೊ ಫಲಾನುಭವಿಗಳು ನಮಗೆ ಹಣ ಬಂತು, ಜಮಾ ಆಗಿದೆ ಅಂತ ಮೆಸೇಜನ್ನು ಮಾಡಿದ್ರೆ ಮಾತ್ರ ನಮಗೂ ಕೂಡ ಕನ್ಫರ್ಮ್ ಆಗುವಂಥದ್ದು. ಸೊ ಹಾಗಾಗಿ ಹೇಳ್ತಿದ್ದೀನಿ. ಸೊ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you for watching. Follow for more. Bye bye.